ಹರೇ ಶ್ರೀನಿವಾಸ. ಶ್ರೀ ಸತ್ಯಬೋಧ ಗುರುರಾಜೋ ವಿಜಯತೆ. ಶ್ರೀ ಹರಿಸ್ಮರಣಂ ಫೇಸ್ಬುಕ್ ಬಳಗದ ಹಾಗೂ ಕನ್ನಡ ಹರಿದಾಸಾಸಕ್ತರಿಗೆಲ್ಲ ಡಾಕ್ಟರ್ ವೃಂದಾ ಸಂಗಮಾದ ನನ್ನ ನಮನಗಳು. ಮೂಲ ಸಂಸ್ಕೃತದ ಶ್ರೀಮದ್ವಾದಿರಾಜ ಯತಿವರ್ಯ ವಿರಚಿತ ಮಹಾಕಾವ್ಯ ರುಕ್ಮಿಣೀಶ ವಿಜಯ ಗ್ರಂಥ ರಸಾಯನದ ವಿಶೇಷತೆಯಲ್ಲಿ ಎರಡನೇ ಸರ್ಗದ ಇನ್ನೂ ಕೆಲವು ಶ್ಲೋಕಗಳ ಚಮತ್ಕೃತಿಯ ವಿಶೇಷತೆಯನ್ನು ಇವತ್ತು ನೋಡೋಣ. ಪೂರ್ವ ದಿಕ್ಕಿನಲ್ಲಿ ಉದಯಿಸಿದ ಸೂರ್ಯನು ಮೊದಲು ಕೆಂಪಗಾಗಿದ್ದು ಮಧ್ಯಾಹ್ನವಾಗುತ್ತಿದ್ದಂತೆ ಕೆಂಪನ್ನು ತ್ಯಜಿಸಿ ಕಠಿಣ ಕಿರಣನಾಗಿ ಬೇಗೆಯನ್ನುಂಟು ಮಾಡುವನು. ಇದಕ್ಕೆ ಕಾರಣ ಹಿಂದೆ ತ್ರೇತಾಯುಗದಲ್ಲಿ ರಾಮಾವತಾರದಲ್ಲಿ ತನ್ನ ವಂಶದಲ್ಲಿ ಹುಟ್ಟಿದ ಮಹಾವಿಷ್ಣುವಾದ ಶ್ರೀರಾಮಚಂದ್ರನು ಈಗ ದ್ವಾಪರ ಯುಗದಲ್ಲಿ ತನ್ನ ತಮ್ಮನಾದ ಚಂದ್ರನ ವಂಶದಲ್ಲಿ ಹುಟ್ಟಿ ಆ ಚಂದ್ರನಿಗೆ ಮೇಲೆ ಮಾಡಿದನು ಅನ್ನುವ ಅಸೂಯೆಯಿಂದ ಪ್ರೀತಿಯನ್ನು ತ್ಯಜಿಸಿ ಕೋಪಗೊಂಡಿರುವನು ಅನ್ನುವಂತೆ ತೋರಿದನು. ಪ್ರಪಂಚದಲ್ಲಿ ಜನರು ತಮ್ಮಂದಿರ ಅಭ್ಯುದಯವನ್ನು ಸಹಿಸುವುದಿಲ್ಲ ಅನ್ನುವ ವಿಷಯವನ್ನು ಶ್ಲೇಷಗರ್ಭಿತವಾಗಿ ಅರ್ಥಾಂತರನ್ಯಾಸ ಅಲಂಕಾರದಲ್ಲಿ ಶ್ರೀಮದ್ವಾದಿರಾಜರು ಇಲ್ಲಿ ವಿವರಿಸುತ್ತಾರೆ. ಸೋಮಾನ್ವಯೇ ಜಾತಮಿನೋ ನಿರೀಕ್ಷ ರಾಮಾನುಜಂ ಮನ್ಯುಮಿ ವಾದಧಾನಃ ರಾಗಂ ಪರಿತ್ಯಜ್ಯ ಬಭೂವ ತೀಕ್ಷ್ಣ ಶ್ರೇಯೋನುಜಸ್ಯಾಪಿ ನ ವೈ ಸಹಂತೆ. ಸರ್ಗ 2 ಶ್ಲೋಕ 24. ಸೂರ್ಯ ತೀಕ್ಷ್ಣ ಕಿರಣಗಳುಳ್ಳವನಾದರೂ ತನ್ನ ಹೆಂಡತಿಯಾದ ಛಾಯಾದೇವಿಯ ನೆರಳನ್ನು ಅವಲಂಬಿಸಿದ ಜನರಿಗೆ ಸಂತಾಪವನ್ನುಂಟು ಮಾಡೋದಿಲ್ಲ. ಕಠಿಣ ಹೃದಯಿಯಾದ ಮನುಷ್ಯನು ತನ್ನ ಹೆಂಡತಿಯ ಪ್ರೀತಿ ಪಾತ್ರರಾದವರಿಗೆ ತೊಂದರೆ ಕೊಡುವುದಿಲ್ಲ. ಭೂದೇವಿ ಗೋರೂಪವನ್ನು ಧರಿಸಿ ತನ್ನನ್ನು ಕಾಪಾಡಬೇಕು ಅಂತ ಬ್ರಹ್ಮನನ್ನು ಮೊರೆಹೊಕ್ಕಳು. ಅವನು ಶ್ರೀಮನ್ನಾರಾಯಣನನ್ನು ಪ್ರಾರ್ಥಿಸಿದ. ಶ್ರೀನಾರಾಯಣನು ಗೋರೂಪಿಯಾದ ಭೂಮಿಯನ್ನು ಕಾಪಾಡುವುದಕ್ಕಾಗಿ ಸಾಹಿತ್ಯವನ್ನು ಅನುಸರಿಸಿ ತಾನೂ ಗೊಲ್ಲರ ವಂಶದಲ್ಲಿ ಜನಿಸಿದ. ಗೊಲ್ಲನಾದವನು ಗೋಗಳನ್ನು ಕಾಪಾಡುವುದು ಔಚಿತ್ಯಪೂರ್ಣ. ಶಾಸ್ತ್ರವಿಧಿಯನ್ನರಿತ ಬ್ರಾಹ್ಮಣರು ಶ್ರೀಕೃಷ್ಣನು ಹುಟ್ಟಿಲ್ಲದವನಾದರೂ ಅವನು ಮಗುವಾಗಿ ಕಾರಾಗೃಹದಲ್ಲಿ ದೇವಕಿಯ ಉದರ ಸಂಭೂತನಾಗಿ ಅನಂತರ ವಾಸುದೇವನ ಮುಖಾಂತರ ಯಶೋದೆಯ ಮನೆಗೆ ಬಂದವನಾದರೂ ಯಶೋದಾನಂದ ಗೋಪರಿಂದ ಮಗುವಿಗೆ ಮಾಡಬೇಕಾದ ಜಾತಕರ್ಮ ಮೊದಲಾದ ಸಂಸ್ಕಾರಗಳನ್ನು ಮಾಡಿ ಮಾಧವನನ್ನಾಗಿಸಿದರು. ದೇವತೆಗಳಲ್ಲಿ ಮೊದಲನೆಯವನಾದ ಕೃಷ್ಣನು ಮಧುವೆಂಬ ಮಾಧವನ ವಂಶದಲ್ಲಿ ಹುಟ್ಟದೇ ಇದ್ದರೂ ವಂಶಕ್ರಮದಿಂದ ಬಂದ ಮಾಧವನೆಂಬ ಹೆಸರನ್ನು ಪಡೆಯಲು ಅನರ್ಹನಾಗಿದ್ದರೂ ಆ ಬ್ರಾಹ್ಮಣನ ವಂಶ ಮತ್ತು ಜಾತಕರ್ಮಕ್ಕೆ ಉಪಯೋಗಿಸುವ ಜೇನಿನ ವರ್ಚಸ್ಸಿನಿಂದಲೂ ಲಕ್ಷ್ಮೀದೇವಿಗೆ ಪತಿಯಾದುದರಿಂದಲೂ ಮಾಧವ ಎಂದು ಕರೆಯಲ್ಪಟ್ಟನು. ಮಾ ಎಂದರೆ ಲಕ್ಷ್ಮಿಯ, ಧವ ಎಂದರೆ ಪತಿ. ಮಾಯಾಹ ಧವಃ ಅತಃ ಮಾಧವಃ. ಶಿಶುವಿಗೆ ಜಾತಕರ್ಮಾದಿಗಳನ್ನು ಮಾಡಿದರು. ಆ ಶಿಶು ತಾಯಿಯ ಹಾಲನ್ನು ಕುಡಿಯುವುದಕ್ಕಿಂತ ಮುಂಚೆಯೇ ಅನಂತರ ಶೌಚ ಬರುವುದರಿಂದ ಬ್ರಾಹ್ಮಣರು ಹುಟ್ಟಿದ ಮರುದಿವಸವೇ ಮಾಡಿದರು. ಅನಂತರ ಶ್ರೀಕೃಷ್ಣ ತಾಯಿಯ ಹಾಲನ್ನು ಕುಡಿಯಲು ಪ್ರಾರಂಭ ಮಾಡಿದ. ಶ್ರೀಕೃಷ್ಣನು ಸ್ತನ್ಯಪಾನ ಮಾಡಿದ್ದು ತಾಯಿಯ ಹಾಲು ಸುಮ್ಮನೆ ಹರಿದು ಪೋಲಾಗಿ ಹೋಗುವುದೆಂಬ ಭಾವನೆಯಿಂದ. ತಾಯಿಯ ಹಾಲನ್ನು ಈ ರೀತಿ ಕುಡಿದನೇ ವಿನಃ ನಿತ್ಯ ತೃಪ್ತನಾದ ಜಗಜ್ಜನಕನಾದ ಅವನಿಗೆ ತಾಯಿಯ ಹಾಲಿನ ಅವಶ್ಯಕತೆಯೇ ಇರಲಿಲ್ಲ ಅಂತಾರೆ ವಾದಿರಾಜರು. ತತ್ಸತ್ ಕೃಷ್ಣ ಕೃತಜಾತಕರ್ಮ ಪ್ರಚಕ್ರಮೆಂಬ ಸ್ತನಪಾನ ಕರ್ಮ ಸ್ವವೀಕ್ಷಣೇನೈವ ಮುಹು ಶ್ರುತಂ ತ್ವಯೋ ಮುಧಾ ಸ್ಯಾದ್ಯತಿ ಚಿಂತೆಯೇವ. ಸರ್ಗ 2 ಶ್ಲೋಕ 24. ಈ ಶ್ಲೋಕದಲ್ಲಿ ಉತ್ಪ್ರೇಕ್ಷಾಲಂಕಾರ ಇದೆ. ಇಷ್ಟವಾದ ನೂತನ ವಿಷಯಗಳು ಒದಗಿದಾಗ ಅವುಗಳನ್ನು ಅನುಭವಿಸುವುದು ಯಾರಿಗೂ ಸಾಕೆನಿಸುವುದಿಲ್ಲ. ಅದರಂತೆ ಕೃಷ್ಣ ಮೊದಲು ಹುಟ್ಟಿ ಯಾರ ಎದೆ ಹಾಲನ್ನೂ ಕುಡಿದವನಲ್ಲ. ಈಗ ಅವತರಿಸಿದ ಅವನಿಗೆ ಹೊಸದಾಗಿ ಸ್ತನ್ಯಪಾನ ಮಾಡುವ ಅವಕಾಶ ಒದಗಿದೆ. ಆದ್ದರಿಂದ ಅವನು ಅತೃಪ್ತನಂತೆ ಯಾವಾಗಲೂ ಆ ತಾಯಿಯ ಹಾಲನ್ನು ಕುಡಿಯುವುದರಲ್ಲೇ ಮಗ್ನನಾಗಿದ್ದ. ಇಲ್ಲಿ ಅರ್ಥಾಂತರನ್ಯಾಸ ಅಲಂಕಾರವೂ ಇದೆ. ಕೃಷ್ಣನಿಗೆ ನಂದಗೋಪನ ಹೆಂಡತಿಯಾದ ಯಶೋದೆಯ ಹೃದಯದಲ್ಲಿ ಹೆಚ್ಚು ಪುಣ್ಯವನ್ನು ತುಂಬಬೇಕು ಎನ್ನುವ ಆಸೆಯಿಂದ ಕೃಷ್ಣನು ಆ ಸ್ತನಗಳು ಹಾಲಿನಿಂದ ತುಂಬಿದ್ದವಾಗಿದ್ದರೆ ಅಲ್ಲಿ ಪುಣ್ಯವನ್ನು ತುಂಬಲು ಅವಕಾಶ ಇರೋದಿಲ್ಲ. ಆ ದೃಷ್ಟಿಯಿಂದ ಅಲ್ಲಿಯ ಹಾಲನ್ನು ಕೃಷ್ಣ ತಾನು ಸ್ವೀಕರಿಸಿ ಅಲ್ಲಿ ಪುಣ್ಯವನ್ನು ತಾನು ತುಂಬಿದ. ನಿತ್ಯ ತೃಪ್ತನಾದ ಕೃಷ್ಣನಿಗೆ ಸ್ತನ್ಯಪಾನದ ಅವಶ್ಯಕತೆಯೇ ಇಲ್ಲ. ಯಶೋದೆಯ ತೊಡೆಯ ಮೇಲೆ ಮಲಗಿಕೊಂಡು ಒಂದು ಕೈಯಿಂದ ಆಕೆಯ ಸ್ತನವನ್ನು ಹಿಡಿದುಕೊಂಡು ಇನ್ನೊಂದು ಸ್ತನದಲ್ಲಿರೋ ಹಾಲನ್ನು ಕುಡಿದ, ಅವುಗಳ ತುಂಬ ಪುಣ್ಯವನ್ನು ತುಂಬಿದ. ಅವನು ಸ್ತನ್ಯಪಾನ ಮಾಡುವ ಉದ್ದೇಶವೇ ಆಕೆಯ ಎದೆಯಲ್ಲಿದ್ದ ಹಾಲನ್ನು ತಾನು ಕುಡಿದು ಅಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟು ಅದರ ತುಂಬ ಪುಣ್ಯವನ್ನು ತುಂಬಿಸುವುದೇ ಅವನ ಉದ್ದೇಶ ಆಗಿತ್ತು. ಈ ಪ್ರಕ್ರಿಯೆ ವಾದಿರಾಜರ ದೃಷ್ಟಿಯೊಳಗ ತಾಯಿಯಾದ ಯಶೋದೆ ನಿತ್ಯ ತೃಪ್ತನಾದ ಕೃಷ್ಣನಿಗೆ ಹಾಲನ್ನು ಕುಡಿಸಿದ್ದಕ್ಕಾಗಿ ಅವಳ ಎದೆ ತುಂಬ ಪುಣ್ಯವನ್ನು ತುಂಬಿ ಕೃಷ್ಣನು ತೃಪ್ತಿ ಹೊಂದಿದ.
ವಿಭುರ್ಯಶೋದಾಂಕಗತೋಪಿವತ್ ಸಹ ಸ್ತನಂ ಪ್ರಗೃಹ್ಯಾನ್ಯ ಮುರೋಜದುಗ್ಧಂ ದೃಶಾಮೃತಂ ದಾನಫಲಂ ತದೈವ ದಶನ್ನಿವಾಂಬಾ ನನಮೀಕ್ಷಮಾಣ. ಸರ್ಗ 2 ಶ್ಲೋಕ 31. ಶ್ರೀಕೃಷ್ಣ ಪೂರ್ಣಕಾಮ, ಅವನಿಗೆ ಯಶೋದೆ ಹಾಲು ಬೇಕಿರಲಿಲ್ಲ. ಆದರೂ ಯಶೋದೆ ತನ್ನ ಮನೆಯಲ್ಲಿ ಹಸುಗಳನ್ನು ತುಂಬಿಕೊಂಡಿರೋದ್ರಿಂದ ಹೆಚ್ಚಾಗಿ ಹಾಲನ್ನು ಕೊಡೋದ್ರಿಂದ ಶಿಶುವಾದ ಕೃಷ್ಣ ಶಿಶುಗಳ ಸ್ವಭಾವದಿಂದ ಹೆಚ್ಚಾಗಿ ಹಾಲನ್ನು ಕುಡಿಯಲು ಬಯಸುತ್ತಾನೆ ಅಂತ ಅರಿತು ಆಗಾಗ ಅವಳು ಅವನಿಗೆ ಹಾಲನ್ನು ಕುಡಿಸ್ತಿದ್ಲು. ಒಂದು ದಿನ ಪೂತನಿ ಓರ್ವ ರಾಕ್ಷಸಿ ಕೃಷ್ಣನ ಆಜ್ಞೆಯಂತೆ ಕೃಷ್ಣನನ್ನು ಕೊಲ್ಲಲಿಕ್ಕೆ ಎನ್ನುವ ಭ್ರಾಂತಿಯಿಂದ ಒಂದು ರಮ್ಯವಾದ ರೂಪವನ್ನು ತಳೆದು ಸುಂದರ ಬಾಲಕನಾದ ಕೃಷ್ಣನ ಬಳಿಗೆ ಬಂದು ಅವನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ತನ್ನಿಷ್ಟ ನೆರವೇರುವುದು ಎಂಬ ಆಸೆಯಿಂದ ಸಂತೋಷದಿಂದ ಅವನಿಗೆ ವಿಷವನ್ನು ತುಂಬಿಕೊಂಡ ತನ್ನ ಸ್ತನ್ಯಪಾನವನ್ನು ಮಾಡಿಸಿದಳು. ಶ್ರೀಕೃಷ್ಣನ ಬಳಿಗೆ ಬರೋ ಪೂತನಿ ಅತ್ಯಂತ ಕಾಂತಿಯಿಂದ ಬೆಳಗುವ ಕಾಲ್ಗೆಜ್ಜೆ ಬಳೆ ಧರಿಸಿ ವಿರಾಜಿಸ್ತಿದ್ಲು. ಅವಳ ಸುಂದರವಾದ ನಿತಂಬ ಚಿನ್ನದ ಡಾಬು ಅನ್ನುವ ಆಭರಣದಿಂದ ಶೋಭಿಸುತ್ತಿತ್ತು. ತನ್ನ ಕಡೆಗಣ್ಣ ನೋಟದಿಂದ ತನಗೆ ಸಮಾನರಾದವರು ಯಾರೂ ಇಲ್ಲ ಅನ್ನುವ ಅಭಿಮಾನದಿಂದ ಮೆರೆಯುವ ದಿಗ್ಭ್ರಮೆಗೊಳಿಸುವಂತೆ ತರುಣರನ್ನು ನೋಡ್ತಿದ್ಲು. ಕಿವಿಗಳಿಗೆ ಅಲ್ಲಾಡುವ ಓಲೆ ಮತ್ತು ಆಭರಣಗಳನ್ನು ತೊಟ್ಟುಕೊಂಡಿದ್ಲು. ಅವಳು ದೇವಲೋಕದ ಅಪ್ಸರೆಯಂತೆ ವಿರಾಜಿಸ್ತಿದ್ಲು. ಪೂತನಿಯು ಕೃಷ್ಣನನ್ನು ಕೊಲ್ಲಲು ಬಯಸಿ ತನ್ನ ಕುಚಗಳಿಗೆ ವಿಷವನ್ನು ಸವರಿಕೊಂಡು ಅವನಿಗೆ ತನ್ನ ಸ್ತನವನ್ನಿತ್ಲು. ಶ್ರೀಕೃಷ್ಣ ಅವಳ ದಪ್ಪವಾದ ಸ್ತನದ ಮುಂಭಾಗವನ್ನು ಹಲ್ಲುಗಳಿಂದ ಗಟ್ಟಿಯಾಗಿ ಹಿಡಿದು ಸ್ತನ್ಯಪಾನ ಮಾಡಿದ. ಇದನ್ನು ನೋಡಿದರೆ ಪೂತನಿಯ ಸ್ತನದೊಳಗಿರುವ ಹಾಲನ್ನು ಹೀರಿ ಆ ಸ್ಥಳದಲ್ಲಿ ಹಾಲು ಬರುತ್ತಿದ್ದ ರಂಧ್ರದ ಮೂಲಕವೇ ಹೊರಗೆ ಲೇಪಿಸಿಕೊಂಡಿರುವ ವಿಷವನ್ನು ಅವಳನ್ನೇ ಕೊಲ್ಲುವುದಕ್ಕೆ ತನ್ನ ಬಾಯಿಯ ಮೂಲಕ ಅವಳ ಹೊಟ್ಟೆಯೊಳಗೆ ಕಳಿಸಿ ತಾನು ಹಾಲು ಕುಡಿದಾಗ ಆಗುವ ತೃಪ್ತಿಯನ್ನು ತನ್ನ ಮುಖದ ಮೇಲೆ ತಂದುಕೊಂಡು ತಾನೇನೂ ತಿಳಿಯದಂತೆ ಆಕೆ ತೋರಿಸಿದ್ಲು. ಅಂಬೆಗಾಲಿಡ್ತಾ ಕೃಷ್ಣ ಈಚೆಗೆ ಬಂದ. ಕೃಷ್ಣ ತನಗೆ ಅರ್ಪಿತವಾದದ್ದನ್ನು ಇಮ್ಮಡಿ ಮಾಡಿಕೊಡ್ತಾನೆ ಅನ್ನುವ ಬಿರುದನ್ನು ತನ್ನ ಬಳಿಗೆ ಇಟ್ಟುಕೊಂಡವ. ಅಲ್ಲಿ ನಡೆದ ವಿಷಯ ಪೂತನಿ ಮತ್ತು ಕೃಷ್ಣ ಇಬ್ಬರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲಿ ವಾದಿರಾಜರು ಉತ್ಪ್ರೇಕ್ಷಾಲಂಕಾರವನ್ನು ಬಳಸಿದ್ದಾರೆ. ಶ್ರೀಕೃಷ್ಣನು ನಾರಾಯಣನ ಅವತಾರವಾದ್ದರಿಂದ ಲಕ್ಷ್ಮೀದೇವಿಯ ಅಧರಾಮೃತವನ್ನು ಪಾನ ಮಾಡಿದವನು. ಲಕ್ಷ್ಮೀದೇವಿಯ ಅಧರಾಮೃತ ಅವನ ಹೊಟ್ಟೆಯಲ್ಲಿದ್ದಾಗ ಆ ಪೂತನಿಯ ವಿಷದಿಂದ ಲೇಪಿತವಾದ ಸ್ತನವು ಅಮೃತದೆದುರಿಗೆ ನಿರ್ಬಲವಾಯಿತು.
ಆ ವಿಷವು ತನ್ನ ಶಕ್ತಿಯನ್ನು ಕಳೆದುಕೊಳ್ತು. ಲಕ್ಷ್ಮೀದೇವಿಯ ಅಧರಾಮೃತದ ಮುಂದೆ ವಿಷಪಾನ ಬಲಹೀನ ಆಗ್ತದ, ತನ್ನ ಶಕ್ತಿಯನ್ನು ಕಳೆದುಕೋತದ. ಪೂತನ ಎಂಬ ರಾಕ್ಷಸಿಯ ಮರಣ ವಾದಿರಾಜರ ದೃಷ್ಟಿಯಲ್ಲಿ ಕೃಷ್ಣನು ಕಂಸನನ್ನು ಕೊಂದು ಮರಳಿ ಬಾರದ ನರಕಕ್ಕೆ ಕಳಿಸುತ್ತೇನೆ, ಅವನು ಹುಟ್ಟುವುದೇ ಸಾಧ್ಯ ಇಲ್ಲ, ಹಾಗಿದ್ದ ಮೇಲೆ ಮಗುವಾಗಿ ಸ್ತನ್ಯಪಾನ ಮಾಡುವ ಅವಶ್ಯಕತೆಯೇ ಇಲ್ಲ, ಸಾಧ್ಯತೆಯೇ ಇಲ್ಲ. ಆದ ಕಾರಣ ಅವನು ಮರಳಿ ಬಾರದ ನರಕಕ್ಕೆ ಹೋಗಿದ್ದಾನೆ. ಹಾಗಿದ್ದ ಮೇಲೆ ಮೊಲೆಯೂಡಿಸುವ ದಾದಿ ಎಲ್ಲಿ ಇದ್ದಾಳೆ? ಅದರಿಂದ ಕೃಷ್ಣ ಆಕೆಯನ್ನು ಮರಳಿ ಬಾರದ ಲೋಕಕ್ಕೆ ಕಳಿಸಿದ್ದಾನೆ ಎನ್ನುತ್ತಾರೆ ವಾದಿರಾಜರು. ಈ ಭೂಮಿಯಲ್ಲಿ ಮಹಾತ್ಮರನ್ನು ಕೊಲ್ಲಲು ಮಾಡಿದ ಸಂಚುಗಳು, ಪ್ರಯತ್ನಗಳು ತಿರುಗಿ ಅವರನ್ನೇ ಕುರಿತು ಬರುತ್ತವೆ. ಅವರಿಗೆ ತಿರುಗಿ ಬಾಣದಂತೆ ಅವರನ್ನೇ ಕೊಲ್ಲುತ್ತವೆ. ಅದರಂತೆ ನೀಚಳಾದ ಪೂತನಿಯು ಶ್ರೀಕೃಷ್ಣನನ್ನು ಕೊಲ್ಲಲು ವಿಷಸ್ತನ್ಯವನ್ನು ಕುಡಿಸಿದಳು. ಪರಮಾತ್ಮನನ್ನು ಕೊಲ್ಲಲು ಬಳಸಿದ ಪ್ರಯೋಗ ತಿರುಗು ಬಾಣವಾಗಿ ಅವಳನ್ನೇ ಸುತ್ತಿಕೊಂಡಿತು. ಮಾಡಿದ್ದುಣ್ಣೋ ಮಹಾರಾಯ ಎಂಬಂತೆ ಕಲಿಯುಗದಲ್ಲಿ ನಾವು ಮಾಡಿದ ಅಡಿಗೆಯನ್ನು ನಾವು ಬಿತ್ತಿ ಬೆಳೆಯನ್ನು ನಾವೇ ತಿನ್ನುವಂತೆ ಪೂತನಿ ರಾಕ್ಷಸಿ ಕೃಷ್ಣನನ್ನು ಕೊಲ್ಲಲಿಕ್ಕೆ ಹೋಗಿ ತಾನೇ ಸತ್ತಳು. ಅದರಲ್ಲಿಯೂ ಈ ಕಲಿಯುಗದಲ್ಲಿ ನಾವು ಮಾಡಿದ್ದನ್ನು ನಾವೇ ಉಣ್ಣಬೇಕು ಎಂಬ ವಿಷಯವನ್ನು ತಿಳಿಸುವುದಕ್ಕೆ ಅನೇಕ ದೃಷ್ಟಾಂತಗಳು ಸಿಗ್ತವೆ. ಶ್ರೀಕೃಷ್ಣನು ಪೂತನಿಯ ಸಾವಿನ ದೃಷ್ಟಾಂತದಿಂದ ಸಮಾಜಕ್ಕೆ ಇಂದಿನ ದಿನದಲ್ಲಿ ನಡೆಯುತ್ತಿರುವ ವ್ಯವಹಾರಗಳಿಗೆ ಒಳ್ಳೆಯ ದೃಷ್ಟಾಂತವನ್ನೇ ಕೊಟ್ಟಿದ್ದಾರೆ. ಮತ್ತೊಬ್ಬರಿಗೆ ಕೆಡುಕು ಮಾಡಿದರೆ ಅದು ನಮಗೇ ತಿರುಗುತ್ತದೆ. ಮುಂದಿನ ಶ್ಲೋಕ ಇಂದ್ರವಜ್ರಾವೃತ್ತದಲ್ಲಿದೆ. ವೈಜಸ್ಥ ಬಾಲಗ್ರಹ ಪೀಡಿತ ಸಾ ವಿಷಪ್ರದಾನಸ್ಯ ಫಲಂ ಪ್ರಭೇದೆ ತಥಾ ಹಿ ಕೃತ್ಯ ಮಹತಿ ಪ್ರಯುಕ್ತ ಸ್ವಕೀಯ ಮೃತ್ಯುತ್ಪಮುಪೈತಿ ಪ್ರತ್ಯಾಂ. ಸರ್ಗ 2 ಶ್ಲೋಕ 38. ಸಾಮಾನ್ಯ ವಾಕ್ಯದಿಂದ ವಿಶೇಷ ವಾಕ್ಯದ ವಿವರಣೆ ಇಲ್ಲಿರೋದ್ರಿಂದ ಇಲ್ಲಿ ಅರ್ಥಾಂತರನ್ಯಾಸ ಅಲಂಕಾರ ಇದೆ. ಕೃಷ್ಣನಿಗೆ ವಿಷಪೂರಿತವಾದ ಸ್ತನ್ಯಪಾನವನ್ನು ಮಾಡಿಸಿದರೂ ಅವಳು ಸಾಯದೆ ಕೆಳಗೆ ಬಿದ್ದಳು. ಅವಳು ಬಿದ್ದಿದ್ದೇ ತಡ, ಅವಳನ್ನು ನಿನಗೆ ಇದೇ ಸೂಕ್ತವಾದ ಸ್ಥಳ, ತಿರುಗಿ ಬರಬೇಡ ಎಂದು ಮೃತ್ಯು ಕೂಪಕ್ಕೆ ಕಳುಹಿಸಿದ ಅಂತಾರೆ ವಾದಿರಾಜರು ಎನ್ನುವ ವಿವರಣೆಯೊಂದಿಗೆ ಇಂದಿನ ನುಡಿ ಸೇವೆ ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.